ಬನ್ನಿ ಬನ್ನಿ
ಜೊತೆಗಿರೋ ಅರೆಸ್ಟ್ ಮಾಡ್ಲಿ ನಮ್ಮನ್ನು
ಅಷ್ಟೇ.
ಸತ್ತಾನಪ್ಪೋ ಸತ್ತಾನೋ ಸಿದ್ದರಾಮಯ್ಯ ಸತ್ತಾನೋ, ಸತ್ತಾನಪ್ಪೋ ಸತ್ತಾನೋ
ಸಿದ್ದರಾಮಯ್ಯ ಸತ್ತಾನೋ. ಸರ್ ಸರ್ ಏನ್ ಹೇಳಿ?
ಹೋರಾಟ ಹೋರಾಟಕ್ಕೆ ನೀವು ಇದು ಮಾಡ್ಬೇಕು ಸರ್. ದಯಮಾಡಿ ಸಹಕಾರ ಮಾಡ್ಬೇಕು ಸರ್ ನೀವು. ನಮ್ಮ ಹೋರಾಟಕ್ಕೆ ನೀವು ಸಹಕಾರ ಮಾಡ್ಬೇಕು ಸರ್. ಇಲ್ಲ ಸರ್, ನೀವು ನಮ್ಮ ಹೋರಾಟಕ್ಕೆ ದಯಮಾಡಿ ಸಹಕಾರ ಮಾಡಿ.
ಒಳ ಮೀಸಲಾತಿ ಹೋರಾಟಗಾರರ ಮೇಲೆ ಪೊಲೀಸರು ದೌರ್ಜನ್ಯ.
ಸಹಕಾರ ಮಾಡ್ಬೇಕು ನೀವು. ನೀವು ಅದನ್ನ ಇದು ಮಾಡ್ಬಾರ್ದು.
ಸರ್ ಸರ್ ಸರ್, ನಾವು ಬೀದಿಗಿಳಿದ್ರೆ ನಮ್ಮನ್ ಕೇಳುವ ಹಕ್ಕಿದೆ. ನಾವು ಪ್ಲೇಸ್ ಅಲ್ಲಿ, ನಮ್ಮ ಪ್ಲೇಸ್ ಅಲ್ಲಿ
ನೀವು ಪಾದಯಾತ್ರೆ ಮಾಡಕ್ ನಾವು ಬೇಡ ಅಂತ ಹೇಳ್ತೀವಿ. ಪಾದಯಾತ್ರೆ ಮಾಡಕ್ ನಾವು ಫುಲ್ ಸಪೋರ್ಟ್. ಇವು ಮಾಡ್ಬೇಡ ಅಂತ ಹೇಳ್ತೀರ.
ಅದನ್ನ ಯಾಕೆ ಮಾಡ್ಬೇಕು? ಕಾನೂನಲ್ಲಿ ಏನಾದ್ರು ಇದೆಯಾ? ಮಾಡ್ಬೇಡ ಅಂತ ಇದೆಯಾ? ಕೊಡಿ ಸರ್, ಸರ್ ಕೊಡಿ, ಕೊಡಿ ಸರ್. ಸರ್, ನೀವು ಮಾಡ್ಬೇಡ ಅಂತ ಹೇಳಿ ನಮ್ಮ ಕಾನೂನಲ್ಲಿ ಏನಾದ್ರು ಇದ್ರೆ ಕೊಡಿ. ಅಲ್ಲ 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 ರೇ ಗುರುಗಳೇ, ಕಾನೂನಲ್ಲಿ ಇದ್ರೆ ಕೊಟ್ಬಿಡಿ. ಕಾನೂನಲ್ಲಿ ಏನಾದ್ರು ಇದೆಯಾ? ಮಾಡಬೇಡಿ ಅಂತ ಏನಾದ್ರು ಇದೆಯಾ?
ತೋರಿಸಿ ನಮಗೆ, ತೋರಿಸಿ ನಮಗೆ.
ಈಗ ಸಾಹೇಬ್ರು ಮಾತಾಡ್ತಾರೆ, ಮಾತಾಡಿ ಸರ್.
ಸುಮ್ಮನೆ
ಮಾತಾಡಿ ಮಾತಾಡಿ ತಿಪ್ಪೇಶ್ ಮಾತಾಡ ಬರ್ತಿದ್ದೇನೆ ಸರ್. ಒಂದು ನಿಮಿಷ, ನಿಮ್ಮದೇನು ತೊಂದರೆ
ಶವಯಾತ್ರೆಗೆ ಅವಕಾಶ ಇಲ್ಲಪ್ಪ.
ಅವಕಾಶ ಕೊಡ್ಲಿಲ್ಲ ಅಂದ್ರೆ ನಾವು ಹೈವೇ ಬಂದ್ ಮಾಡ್ತೀವಿ. ನಮ್ಮನ್ನ ಅರೆಸ್ಟ್ ಮಾಡಿ ಜೈಲು ಬಿಡ್ತೀರಾ ಬಿಡಿ.
ಓಕೆ ಓಕೆ.
ನಮ್ ಜೈಲ್ನೇ ಬಿಡು. ನಮ್ಮ ಹೋರಾಟಕ್ಕೆ ಯಾಕೆ ಸರ್ ನೀವು ಇದು ತೊಂದ್ರೆ ಕೊಡ್ತಾ ಇದ್ದೀರಾ?
ಭಾಸ್ಕರ್ ಹತ್ರ ಮಾತಾಡಿದೀನಿ.
ಸರ್, ನೀವು ಯಾರ ಹತ್ರ ಮಾತಾಡ್ಬೇಡಿ ಸರ್.
ಸರ್, ರಾಘವೇಂದ್ರ ರಾಘವೇಂದ್ರ ಸಾಹೇಬ್ರೆ, ನಮ್ಮದಿಲ್ಲಿ ಯಾರು ವೈಯಕ್ತಿಕವಾಗಿರ್ತಕ್ಕಂಥದ್ದು ಉದ್ದೇಶ ಇಲ್ಲ. ಒಂದ್ ನಿಮಿಷ ಕೇಳಿ. ಯಾರಿಗೆ ಅವಮಾನ ಮಾಡ್ತಕ್ಕಂಥ ಉದ್ದೇಶ ಇಲ್ಲ. ಮೂವತ್ತೈದು ವರ್ಷಗಳಿಂದ ನನ್ನ ಸಮುದಾಯ ಸತ್ತು ಹೋಗ್ಯದ. ನಮ್ಮ ಸಮುದಾಯದ ಸಮಸ್ಯೆಗಳು ಯಾರು ಕೇಳ್ತಾ ಇಲ್ಲ. ನಾವೇನ್ ಮಾಡೋಣ? ಅಟ್ಲೀಸ್ಟ್ ಮಾಡ್ತಾ ಇದೀವಲ್ಲ. ಯಾರೊಬ್ಬ ಜನಪ್ರತಿನಿಧಿ ಬಂದ್ರ ಅಲ್ಲ ಅಲ್ಲ ಸರ್,
ಸರ್ಕಾರಕ್ಕೆ ನಿಮ್ ಕೂಗು ಏನ್ ಮುಟ್ಟಿಸ್ಬೇಕೋ ಅದ್ ಮಾಡಿ.
ಅಲ್ಲ ಸರ್, ಯಾವ
ಸರ್ಕಾರಕ್ಕೆ ನಿಮ್ಮ ಹೋರಾಟ ತಲುಪಬೇಕು.
ಯಾವ ರೀತಿ ಮಾತಾಡೋಣ? ಮೂವತ್ತೈದು ವರ್ಷಗಳಿಂದ
ಸರ್, ಈಗ ದಾರಿ ಉದ್ದಕ್ಕೂ ನಾವು ರಕ್ತ ಕೊಟ್ಟು ಅವಾಗ ಯಾರು ತಡೆದಿಲ್ಲ.
ಪೊಲೀಸ್ ದೌರ್ಜನ್ಯಕ್ಕೆ, ಪೊಲೀಸ್ ದೌರ್ಜನ್ಯಕ್ಕೆ.
ಪೊಲೀಸ್ ದೌರ್ಜನ್ಯಕ್ಕೆ, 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 ಪೊಲೀಸ್ ದೌರ್ಜನ್ಯಕ್ಕೆ. ನೋಡಿ ಸ್ನೇಹಿತರೆ, ಹಿರಿಯೂರು ಪೊಲೀಸರು ಯಾವ ತರ ನಮ್ಮ ಮೇಲೆ ದೌರ್ಜನ್ಯಗಳು ಮಾಡ್ತಾ ಇದಾರೆ. ಬನ್ನಿ ಬನ್ನಿ ಬನ್ನಿ. Sir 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 ಸರ್ ಆಯ್ತು ಸರ್.
ನಾ ಬಂದಿದ್ದೀನಿ, ಕಾಣ್ತಾ ಇಲ್ಲ. ನಿಮ್ಮ ಬರ್ತಿದ್ದೇನೆ.
ದಯವಿಟ್ಟು ಕೇಳಿ ಒಂದ್ ಸೆಕೆಂಡ್.
ಕೇಳ್ರಿ, ಒಬ್ರು ಮತ್ತೆ ಕೇಳ್ರಿ.
ಧಿಕ್ಕಾರ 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 ಧಿಕ್ಕಾರ.
ದಯವಿಟ್ಟು ಕೇಳಿ ಒಂದ್ ಸೆಕೆಂಡ್.
ಏ ಇರ ಇರ ಒಂದ್ ನಿಮಿಷ ಇರಿ.
ಒಂದ್ ನಿಮಿಷ ನೀವು ಮನುಷ್ಯಗೊಬ್ಬರು ನಾಯಕತ್ವ ಕೊಡ್ಬೇಕು.
ನಾವು ಸಹಕಾರ ಕೊಡ್ತೀವಿ.
ಶಾಂತಿಯುತವಾಗಿ ಹೋರಾಟ ಮಾಡ್ತಿದ್ರು ಯಾಕ್ರಿ ಈ ತರ?
ರಘು ಇದಾನ, ರಘು ಇದಾನ, ಸುರೇಶ್ ಇದಾನ, ನಾನು ಇದೀನಿ
ಅಣ್ಣ ಸ್ವಲ್ಪ ದೂರ ಬಾಣ ಅವ್ರ ಸಾರಿಗೆ ಮಾತಾಡು.
ಸರ್. ನಮ್ಮ ತೊಂದರೆ ಏನಂತಂದ್ರೆ ನಮ್ಮ ಒಳ ಮೀಸಲಾತಿ ಬಿಟ್ರೆ ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ ರೀ, ಒಂದ್ ನಿಮಿಷ ಕೇಳಿ.
ನಿಮ್ ಹೋರಾಟ ನಮ್ ಸಪೋರ್ಟ್ ಇದೆ, ನಮ್ ಬೆಂಬಲನ ಇದೆ, ಪ್ರೊಡಕ್ಷನ್ ನಾವು ಕೊಡ್ತೀವಿ, ಏನ್ ಬೇಕು.
ಇಲ್ಲಿ ಯಾರ್ದು ವೈಯಕ್ತಿಕ ಇರ್ತಕ್ಕಂಥದ್ದು ನಾವು ಪದೇ ಪದೇ ಹೇಳ್ತಾ ಇದೀವಿ. ಮೂವತ್ತೈದು ವರ್ಷಗಳ ಆಕ್ರೋಶ ಬಯಲಿಗೆ ಆಗ್ತದೆ ಹೊರತು
ಯಾರ್ದು?
ಇರ್ಲಿ ಬಿಡ್ರಿ.
ಏ
ಏ ಇರ್ಲಿ ಬಿಡ್ರಿ ರೇ ಸ್ವಾಮಿ, ಇರ್ಬೇಕು ಇರ್ಬೇಕು.
ಒಂದ್ ನಿಮಿಷ, ಒಂದ್ ನಿಮಿಷ. ನನ್ನ ಭೀಮಸೇನಾರಿಗಳೇ, ನಾವು ಕಾನೂನಿಗೆ ಗೌರವ ಕೊಡಬೇಕು, ಕಾನೂನು ಚೌಕಟ್ಟು ಹೋರಾಟ ಮಾಡಬೇಕು.
ಹೌದು,
ನಮ್ಮ ಮನವಿಗೆ ಸರ್ಕಾರ ನಿರ್ಲಕ್ಷ್ಯ ಮಾಡಿದ್ರೆ ಮುಂದೆ ಬೆಂಗಳೂರು ಮುಕ್ಕಟ್ಟಲ್ಲಿ ಎಂತ ಅನಾಹುತ ಆಗುತ್ತೋ ಗೊತ್ತಿಲ್ಲ.
ಹಾ, ಇದು ಎಚ್ಚರಿಕೆ.
ಈ ಇದು ಎಚ್ಚರಿಕೆ. ಇದನ್ನ ಪೊಲೀಸ್ ಇಲಾಖೆಯವರು ಮನವಿ ಮಾಡಿಕೊಂಡ್ರಿಂದ ನಮ್ಮ ಇಲ್ಲಿಗೆ ನಾವು ಸ್ಥಗಿತಗೊಳಿಸ್ತೀವಿ, ಗೌರವಿಸಿ
ಅವ್ರನ್ನು ಗೌರವಿಸಿ.
thank you.
ಗೌರವ ಮಾಡ್ತೀವಿ. ನಮಗೆ ಮುಂದಿನ ದಿನಗಳಲ್ಲಿ ಸರ್ಕಾರ ಬೆಂಗಳೂರು ಮುಟ್ಟೋದ್ರೊಳಗಾಗಿ ತಾವು ಸಹ ಪೊಲೀಸ್ ಇಲಾಖೆ ಇನ್ಸಿಡೆಂಟ್ ರಿಪೋರ್ಟ್ ನಮ್ಮ ಮಾಹಿತಿ ಕೊಡಬೇಕು ಮಾಡಿ.
ಅತಿ ಶೀಘ್ರದಲ್ಲಿ ಆಯ್ತು, ನಾವು ಕಳಿಸ್ತೀವಿ. ನಮ್ ಕಡೆ ಏನ್ ಕಳಿಸ್ಬೇಕು ನಿಮ್ ಹೋರಾಟದ ಬಗ್ಗೆ,
ಯಾಕಂದ್ರೆ ಸರ್ ಇದು ಸರ್ ನಾವು ಜೀವ
ಇನ್ನ ಬೇರೆ ಲೆವೆಲ್ಗೆ ಹೋಗುತ್ತೆ ಸರ್, ಇನ್ನ ಬೇರೆ ಲೆವೆಲ್ಗೆ.
ನಿಮ್ ಬಗ್ಗೆ ಪಾಸಿಟಿವ್ ಆಗಿ ಕಳಿಸ್ಕೊಡ್ತೀವಿ, ಆಯ್ತಾ?
ಕಳ್ಕೊಂತೀವಿ ರಾಘವೇಂದ್ರ ಸರ್, ನಾವು
ರಿಪೋರ್ಟ್.
ಪಾಸಿಟಿವ್ ಬೇಡ, ಪಾಸಿಟಿವ್ ಬೇಡ
ನಮ್ಮ ನಾವು ಜೀವ ಕಳ್ಕೊಳ್ಳೋ ಕಡೆಗೆ ಬಂದಿದ್ದೀವಿ.
ಹಾ,
ನಾವು ಮನೆ
ನೇಣಾಕಬೇಕಾ? ನೇಣಾಕಂತೀವಿ ಸರ್.
ಸರ್ ನಾವು
ಸರ್.
ನಿಮ್ ಬಗ್ಗೆ ನಾವು ಪಾಸಿಟಿವ್ ಜೀವೇಶ, ಈಗ ನಿಮ್ ನಿಮ್ ಪರವಾಗಿ ನಮ್ ಮೆಸೇಜ್ ಏನ್ ಕಳಿಸ್ಬೇಕಲ್ಲ, ನಿಮ್ ಹೋರಾಟದ ಏನು ಏನು ಸ್ಪೀಡ್ ಇದೆ ಮತ್ತೆ
ನೇಣಾಕಬೇಕಾ? ಪೆಟ್ರೋಲ್ ಬೆಂಕಿ ಇಕ್ಕಂತೀವಿ, ಪೆಟ್ರೋಲ್ ಬೆಂಕಿ ಇಕ್ಕಬೇಕಾ? ಇಕ್ಕಂತೀವಿ ಅಷ್ಟೇ
ಬಗಲಿದ್ ಮಾತಾಡ ಸರ್, ಸರ್ ಬಗಲಿದ್ ಮಾತಾಡಿ
ಯಾವ್ದು ಬೆಂಬಲ ಇದೆ ಅಲ್ಲ, ಅದನ್ನ ಕಳಿಸ್ತೀವಿ. ಮೆಸೇಜ್
ಸತ್ತಾನಪ್ಪ ಸತ್ತಾನೋ.
ಸರ್. ಸರ್ ಒಂದ್ ನಿಮಿಷ, ನಾವು ಇದನ್ನೇ ಮಾಡ್ತಾ ಇದ್ದೀವಿ. ನೀವು ಇದಕ್ಕೆ ಅವಕಾಶ ಸರ್, ಈಗ ನೀವು ನೀವು ಇದಕ್ಕೆ ಅವಕಾಶ ಕೊಟ್ಟಿದ್ರಲ್ಲ ಸರ್, ಮುಂದೆ ಏನಾದ್ರೂ ಅನಾಹುತಗಳಾದ್ರೆ ನೀವೇ ಜವಾಬ್ದಾರರು.
ನೀವು ತೀವ್ರತೆ ಬಗ್ಗೆ ಈಗ ಕೊಟ್ಟಿದ್ದೀರಲ್ವಾ? ಈಗ ನಾನು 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 ಇದು ಅಲ್ಲ, ನಿಮ್ಮ ತೀವ್ರತೆ ಸಂಬಂಧಪಟ್ಟಂಗೆ ನಾವು ಮೆಸೇಜ್ ಕಳಿಸ್ತೀವಿ.
ಮುಂದೆ ಏನಾದ್ರೂ ಅನಾಹುತಗಳಾದ್ರೆ ಸಂಪೂರ್ಣವಾಗಿ ನೀವೇ ಜವಾಬ್ದಾರರು.
ಇಂಟಿ ಇಂಟಿ ಮೆಸೇಜ್ ನಮ್ ನಮ್ಮಿಂದ ಹೋದ್ರೆ ಸಾಕು, ಅದಕ್ಕೆ ಏನ್ ಯಾವ ರೀತಿ ಕಳಿಸ್ಕೊಡೋದು ನಿಮ್ಮ
ಓಕೆ,
ಸರ್.
ಸಪೋರ್ಟ್ ಕಳಿಸ್ಕೊಡ್ತೀವಿ.
ಇಲ್ಲಿಂದ ನಾವು ಸ್ಟಾರ್ಟ್ ಮಾಡಿದ್ವಲ್ಲ, ಕೊಡ್ತೀವಿ ಅಂತ ಹೇಳ್ರಿ ಮತ್ತೆ.
ಆಯ್ತು ಜೀವೇಶ, ಕಳಿಸ್ಕೊಡ್ತೀವಿ.
ಸಿದ್ದರಾಮಯ್ಯನಿಗೆ ಧಿಕ್ಕಾರ, ಪೊಲೀಸ್ ಇಲಾಖೆಗೆ ಧಿಕ್ಕಾರ.
ಸತ್ತಾನಪ್ಪ ಸತ್ತಾನೋ,
ಸಿದ್ದರಾಮಯ್ಯ ಸತ್ತಾನೋ,
ಸತ್ತಾನಪ್ಪ ಸತ್ತಾನೋ,
ಸಿದ್ದರಾಮಯ್ಯ ಸತ್ತಾನೋ,
ಸತ್ತಾನಪ್ಪ ಸತ್ತಾನೋ,
ಸಿದ್ದರಾಮಯ್ಯ ಸತ್ತಾನೋ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಒಳ ಮೀಸಲಾತಿ ಜಾರಿ ಮಾಡದ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಒಳ ಮೀಸಲಾತಿ ಜಾರಿ ಮಾಡದ ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಒಂದು ನಿಮಿಷ, ಒಂದು ನಿಮಿಷ, ಎಲ್ಲ ಪರ್ಗೆ ತಗೊಳ್ರಿ, ಎಲ್ಲ ಪರ್ಗೆ ತಗೊಳ್ರಿ. ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ, ನಿಧಾನ ಹೋಗೋಣ, ಅವಸರ ಇಲ್ಲ. ಏ, ಗಾಡಿ ಸ್ಟಾರ್ಟ್ ಮಾಡ್ರಿ.
ಹೇಳಿ ಧಿಕ್ಕಾರ.
ಭಾಸ್ಕರ್ ಬರ್ಲಿ, ಒಂದ್ ಅರ್ಧ ಗಂಟೆ ಆಗುತ್ತೆ ಅವ್ರು ಬರೋದು. ನಾ ಮಾತಾಡ್ಕೊಂಡ್ ಬಂದೆ, ಒಂದ್ ಅರ್ಧ ಗಂಟೆ ಆಗುತ್ತೆ, ಅದಾದ್ಮೇಲೆ ಸ್ಟಾರ್ಟ್ ಮಾಡುತ್ತೆ.
ಯಾರು ಹೋಗೋದು ಬೇಡ,
ಬಿಡಪ್ಪ, ನಾ ಮಾತಾಡ್ತೀನಿ ಭಾಸ್ಕರ್ ಹತ್ರ.
ಸರ್, ಮೂವತ್ತೈದು ವರ್ಷ ಸರ್ ನಮ್ದಿದು, ಒಂದ್ ದಿನದ್ದಲ್ಲ, ಎರಡು ದಿನದ್ದಲ್ಲ.
ಇನ್ಸ್ಪೆಕ್ಟರ್.